Hi friends, welcome to Laxmith Vlogs. ಇವತ್ತು ನಾನು ರಟ್ಟಿಹಳ್ಳಿಯಲ್ಲಿದ್ದೀನಿ. ರಟ್ಟಿಹಳ್ಳಿಯಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠ ರಟ್ಟಿಹಳ್ಳಿಯಲ್ಲಿ ತುಂಬ ಸುಪ್ರಸಿದ್ಧವಾಗಿದ್ದು, ಹಾಗೆ ತುಂಬ ವರ್ಷಗಳಿಂದ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ನೆಲೆಸಿದ್ದಾರೆ. ರಾಯರಂದರೆ ಹಾಗಲ್ವಾ, ಎಲ್ಲ ಮನುಷ್ಯರು ಅಥವಾ ಯಾರೇ ಏನನ್ನೇ ಬೇಡಿಕೊಂಡ್ರೂ ಕೂಡ ವರವನ್ನು ಕೊಡುವಂತಹ ಕಲಿಯುಗದ ಕಾಮಧೇನು ಅಂತಹನೇ ಪ್ರಸಿದ್ಧವಾಗಿರುವಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠವನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಕೆಲವೊಬ್ಬರು ಭಕ್ತಾದಿಗಳು ಮಾತನಾಡಿದ್ದಾರೆ, ಅವರು ಏನನ್ನ ಹೇಳ್ತಿದ್ದಾರೆ ಅಂತ ಕೇಳೋಣ ಬನ್ನಿ ಫ್ರೆಂಡ್ಸ್.
ರಟ್ಟೀಹಳ್ಳಿ ರಾಯರ ಮಠ ಹತ್ತೊಂಬತ್ತು ನೂರ ತೊಂಬತ್ತೊಂದರಾಗ ಸುಷ್ಮೇಂದ್ರ ಸ್ವಾಮಿಗಳು ಪ್ರತಿಷ್ಠಾಪನೆ ಮಾಡಿದರು. ಅಲ್ಲಿಂದ ಇಲ್ಲಿ ತನಕನೂ ಮಠ ಚಲೋತ್ನಾಗೆ ನಡ್ಕೋತ ಬಂದದ. ಭಕ್ತಾದಿಗಳು ಜಾಸ್ತಿ ಬರ್ಲಿಕತ್ತಾರ. ಮತ್ತು ಅದನ್ನು ರಿನೋವೇಷನ್ ಇದಕ್ಕೆ ಬಿ ಸಿ ಪಾಟೀಲರು ಇದಕ್ಕೆ ಮೂವತ್ತೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು. ಅದರಿಂದ ಇದೆಲ್ಲ ಮಠ ಇಂಪ್ರೂವ್ ಆಗಿದೆ.
ಈಗ ನೀವು ನೋಡ್ತಿರುವ ಆಹ್ವಾನ ಪತ್ರಿಕೆ ಈ ರಾಘವೇಂದ್ರ ಸ್ವಾಮಿ ಮಠ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಏನು ಓಪನಿಂಗ್ ಆಗಿತ್ತೋ, ಸೊ ಆವಾಗಿನ ಕಾಲದ ಆಹ್ವಾನ ಪತ್ರಿಕೆ ಫ್ರೆಂಡ್ಸ್. ಹಾಗೆ ನಾವು ಈ ದೇವಸ್ಥಾನದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಂಕ್ಷಿಪ್ತ ಜೀವನ ಮಾಹಿತಿಯನ್ನು ನಾವು ನೋಡಬಹುದು. ರಾಘವೇಂದ್ರ ಸ್ವಾಮಿಗಳು ಎಂದು ಹುಟ್ಟಿದ್ರು, ಅವರ ಜನನ ಎಲ್ಲ ಆಯಿತು ಅನ್ನೋದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ನಾವಿಲ್ಲಿ ನೋಡ್ಬೋದು ಫ್ರೆಂಡ್ಸ್. ಈಗ ಈ ಶ್ರೀ ಮಠದಲ್ಲಿ ಪ್ರತಿ ಹುಣ್ಣಿಮೆಗೆ ಶ್ರೀ ಸತ್ಯನಾರಾಯಣ ಸ್ವಾಮಿಗಳ ಪೂಜೆ ನೆರವೇರುತ್ತದೆ. ಎಲ್ಲ ಭಕ್ತಾದಿಗಳು ಬಂದು ಸ್ವಾಮಿ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ. ಇಲ್ಲಿ ಎಲ್ಲ ಜನಾಂಗದವರಿಗೂ ಕೂಡ ಅವಕಾಶವನ್ನು ನೀಡಿದ್ದಾರೆ. ಹಾಗೆಯೇ ಪ್ರತಿ ಗುರುವಾರ ರಾತ್ರಿ ಅಂದರೆ ಸಂಜೆಯ ಹೊತ್ತು ಇಲ್ಲಿ ಪಲ್ಲಕ್ಕಿ ಸೇವೆ, ಸಂಗೀತ ಸೇವೆ, ಭಜನೆಗಳು ಎಲ್ಲವೂ ನೆರವೇರುತ್ತವೆ. ಸರ್ವ ಜನಾಂಗದವರು ಸೇರಿ ಇಲ್ಲಿ ಪಲ್ಲಕ್ಕಿಯ ಉತ್ಸವವನ್ನು ತುಂಬ ಸಾಂಗವಾಗಿ ನೆರವೇರಿಸಿಕೊಂಡು ಬರ್ತಿದ್ದಾರೆ. ಇಲ್ಲಿ ಸಂಗೀತ ಶಾಲೆಯ ಶಿಕ್ಷಕರು ಪ್ರತಿ ಗುರುವಾರ ಬಂದು ಸಂಗೀತ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ನೊಂದು ಬಂದಂತಹ ಭಕ್ತಾದಿಗಳಲ್ಲಿ ಒಂದು ಭರವಸೆಯ ಒಂದು ಸಾಂತ್ವನದ ಮನೋಭಾವ ಮೂಡುವಂತಹ ಕೆಲಸದಲ್ಲಿ ಎಲ್ಲರೂ ಕೂಡ ಇದ್ದು ಈ ದೇವತಾ ಕಾರ್ಯವನ್ನು ನೆರವೇರಿಸಿಕೊಡ್ತಿದ್ದಾರೆ. ಇಲ್ಲಿ ಬರುವಂತಹ ಭಕ್ತಾದಿಗಳಲ್ಲಿ ರಾಯರನ್ನು ನಂಬಿ ಯಾರು ಬಂದಿದ್ದಾರೋ ರಾಯರು ಯಾವತ್ತೂ ಅವರನ್ನು ಕೈ ಬಿಟ್ಟಲ್ಲ ಅನ್ನುವ ಮಹಿಮೆಯಿಂದ ಇಲ್ಲಿ ಪ್ರತಿ ವರ್ಷವೂ ವರ್ಷಕ್ಕೆ ವರ್ಷಂತೆ ಜಾಸ್ತಿ ಜನ ಸೇರ್ತಾ ಇದ್ದಾರೆ. ಹಾಗೆಯೇ ಇನ್ನೊಬ್ಬರು ಭಕ್ತಾದಿಗಳು ಈ ಮಠದ ಬಗ್ಗೆ ಮಾತಾಡಿದ್ದಾರೆ, ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ನೂರ ತೊಂಬತ್ತೊಂದನೇ ಇಸ್ವಿಯೊಳಗೆ ಈ ಮಠ ಸ್ಥಾ ಶಿಶುಮೀಂದ್ರದಿಂದ ಸ್ಥಾಪನೆ ಆಯಿತು. ಇದನ್ನು ಲಕ್ಷ್ಮೀಪತಿರಾವ್ ನಾಡ್ಗೇರ್ ಮತ್ತು ಶಿರೋಳ್ ಸುಬ್ನಾ ಸುಬ್ಬಣ್ಣಾಚಾರ್ ಶಿರೋಳ್ ಇವರು ಜಾಗದೊಳಗೆ ಇವರೆಲ್ಲರ ಇವರಿಬ್ಬರು ಪ್ರಯತ್ನದಿಂದ ಈ ಮಠ ಆಯ್ತು. ಆಮೇಲೆ ಆವಾಗ ಸ್ವಾಮಿಗಳು ಇವರು ಗುರುಗಳು ಬಂದು ಇಲ್ಲಿ ನೆಲೆ ನಿಂತರು. ಆಮೇಲೆ ಈಗೀಗ ಸಾರ್ವಜನಿಕ ಇದ್ರೊಳಗೆ ರಥೋತ್ಸವ ಆಗ್ತದೆ. ಹೋದ ವರ್ಷದಿಂದ ಹೊರಗೆ ಎಲ್ಲ ಸಾರ್ವಜನಿಕರು ಬಂದು ವಿಜೃಂಭಣೆಯಿಂದ ಇದನ್ನು ರಥೋತ್ಸವ ಮಾಡ್ತೀವಿ. ಇದನ್ನು ಮಾ ಸಾರ್ವಜನಿಕರಿಗೆಲ್ಲರಿಗೂ ಪ್ರಸಾದ ವಿತರಣೆ ಮಾಡ್ತೀವಿ. ಈಗೇನದ ಸಾಕಷ್ಟು ಜನ ಬಂದು ಹೋಗಿ ಎಲ್ಲ ಇದನ್ನು ನಡಿಲಿಕ್ಕತ್ತದಿಲ್ಲಿ ಮಠ. ಒಂದು ಒಳ್ಳೆಯ ಇದರಿಂದ ಎಲ್ಲರಿಗೂ ನಂಬಿಕೆ ಇದೆ. ಗುರುಗಳು ಇಲ್ಲಿ ನೆಲೆ ನಿಂತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟ.
ನೋಡಿದ್ರಲ್ಲ, ನೀವು ಎಲ್ಲ ಕೂಡ ಈ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಒಮ್ಮೆ ಆದರೂ ಭೇಟಿ ಕೊಟ್ಟು ರಾಯರ ಆಶೀರ್ವಾದಕ್ಕೆ ಅನುಗ್ರಹ ಪಾತ್ರರಾಗಬೇಕೆಂದು ಕೇಳ್ಕೊತೀನಿ. ಈ ಯಾರ್ಯಾರು ಈ ಕಡೆ ಪ್ರವಾಸವನ್ನು ಬೆಳೆಸಿದಿರೋ ಒಂದು ಬಾರಿ ಈ ಶ್ರೀಮಠಕ್ಕೆ ಬಂದು ಭೇಟಿಯನ್ನು ನೀಡಿ.